ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಈ ಹಿಂದಿನ ವಿಡಿಯೋದಲ್ಲಿ ಬಿಗ್ ಬಾಸ್ ಧರ್ಮನ ಮದುವೆ ಕಥೆ ಬಗ್ಗೆ ಒಂದಿಷ್ಟು ವಿಡಿಯೋ ಮಾಡಿದ್ವಿ. ಪ್ರೀತಿಸಿದ ಹುಡುಗಿ ಕೈ ಕೊಟ್ಟಿದ್ಯಾಕೆ, ಮದುವೆ ನಿಶ್ಚಯ ಆದಮೇಲೆ ಮುರಿದು ಬಿದ್ದಿದ್ಯಾಕೆ, ಧರ್ಮನನ್ನ ಮನಸಾರೆ ಪ್ರೀತಿಸಿ ಬ್ರೇಕಪ್ ಮಾಡ್ಕೊಂಡಿದ್ಯಾಕೆ ಅನ್ನೋದರ ಕಂಪ್ಲೀಟ್ ಮಾಹಿತಿ ನೀಡಿದ್ವಿ. ಆದ್ರೆ ಇವತ್ತು ಯಾರೊಬ್ಬರಿಗೂ ಗೊತ್ತಿರದ ಇಂಟ್ರೆಸ್ಟಿಂಗ್ ವಿಷಯವನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. dharma keerthi raj ಅಜ್ಜ ಅಂದ್ರೆ keerthi raj ಅವರ ತಂದೆ ಹೈಕೋರ್ಟ್ನ ನ್ಯಾಯಮೂರ್ತಿಗಳಾಗಿದ್ರಂತೆ. ಹೈಕೋರ್ಟ್ನ ಜಡ್ಜ್ ಅಂದ್ರೆ ತಮಾಷೆ ಮಾತಾ ಹೇಳಿ, ಅದು ಸಹ ಆಗಿನ ಕಾಲದಲ್ಲಿ.
ಅಷ್ಟೇ ಅಲ್ಲ, ಧರ್ಮ ತಂದೆ keerthi raj ಸಹ ವಕೀಲರಾಗಿದ್ರು.
ಆದರೆ ಈ ವಿಷಯ ಬಹುತೇಕರಿಗೆ ಗೊತ್ತೇ ಇಲ್ಲ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ಬಿಗ್ ಬಾಸ್ ಅನ್ನೋದು ವ್ಯಕ್ತಿತ್ವದ ಆಟ. ಈ ವ್ಯಕ್ತಿತ್ವದ ಆಟದಲ್ಲಿ ಗೆದ್ದೋರು ಮಾತ್ರ ಫೈನಲ್ ಗೆಲ್ಲೋದಿಕ್ಕಾಗೋದು. ಆದರೆ ಧರ್ಮರಾಜ್ ಎಂಟು ವಾರದ ಬಳಿಕ ಬಿಗ್ ಬಾಸ್ ಮನೆಯಿಂದ ಹೊರ ಬಂದಿರಬಹುದು. ಆದರೆ ಜನರ ಮನಸ್ಸಲ್ಲಿ ಒಳ್ಳೆ ವ್ಯಕ್ತಿಯಾಗಿದ್ದಾರೆ. ವ್ಯಕ್ತಿ ಅಂದ್ರೆ ಹೀಗಿರಬೇಕು ಅಂತ ಇಡೀ ಕರ್ನಾಟಕದ ಜನ ಹಾಡಿ ಹೊಗಳುವಂತಾಗಿದ್ದಾರೆ. ಕಪ್ಪು ಗೆಲ್ಲದೇ ಇದ್ರೂ ಜನರ ಮನಸ್ಸು ಗೆದ್ದಿದ್ದಾರೆ ಅನ್ನೋ ಹೆಮ್ಮೆ ಇದೆ. ಇದೇ ಕಾರಣಕ್ಕೆ ಧರ್ಮ ಅವರ ತಂದೆ ತಾಯಿ ಕೂಡ ಮಗನ ಬಗ್ಗೆ ತುಂಬಾ ಹೆಮ್ಮೆ ಪಡ್ತಿರೋದು. ಇದೆಲ್ಲದರ ಬಗ್ಗೆ ಆಮೇಲೆ ಮಾತನಾಡೋಣ. ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. dharma keerthi raj ಅವರದ್ದು ತುಂಬಾನೇ ದೊಡ್ಡ ಬ್ಯಾಕ್ಗ್ರೌಂಡ್ ಇರೋ ಕುಟುಂಬ. ನಿಜ ಹೇಳಬೇಕು ಅಂದ್ರೆ ಯಾವತ್ತೂ ಸಹ ಕಷ್ಟ ಅನ್ನೋದನ್ನ ನೋಡಿಲ್ಲ. ಹುಟ್ಟುತ್ತಲೇ ದೊಡ್ಡ ಮನೆತನದಲ್ಲಿ ಬೆಳೆದವರು. ಒಂದು ಕೈ ಕಟ್ಟಾಗಿ ನರಕ ಯಾತನೆ ಅನುಭವಿಸಿದ್ದು ಬಿಟ್ರೆ ಮತ್ಯಾವತ್ತೂ ಸಹ ಕಷ್ಟ ಅನ್ನೋದನ್ನೇ ನೋಡಿಲ್ಲ. ಯಾಕಂದ್ರೆ ಧರ್ಮ ಅವರ ಅಜ್ಜ ಅತ್ಯಂತ ದೊಡ್ಡ ಸ್ಥಾನದಲ್ಲಿದ್ರು. ಆಗಿನ ಕಾಲದಲ್ಲೇ ಹೈಕೋರ್ಟ್ನ ಚೀಫ್ ಜಸ್ಟಿಸ್ ಆಗಿದ್ರು. ಅಂದ್ರೆ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು. ಆತ್ಮೀಯರೇ, dharma keerthi raj ಅವರ ತಾತ ಬೇರ್ಯಾರೂ ಅಲ್ಲ, K Bheemaiah high court chief justice ಆಗಿದ್ದವರು. ಇವರೇ ಅದೆಷ್ಟೋ ಐತಿಹಾಸಿಕ ತೀರ್ಪು ಕೊಟ್ಟಿದ್ದಾರೆ. ಆಗಿನ ಕಾಲದಲ್ಲಿ ಎಸ್ ಎಸ್ ಎಲ್ ಸಿ ಓದೋದೇ ಕಷ್ಟ. ಅಂತಹದ್ರಲ್ಲಿ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾಗಿದ್ರು ಅಂದ್ರೆ ನಿಜಕ್ಕೂ ಹೆಮ್ಮೆ ವಿಷಯ. ಆತ್ಮೀಯರೇ, ಧರ್ಮ ಅವರ ತಾತ ಮುತ್ತಾತರೆಲ್ಲ ದೊಡ್ಡ ಮನೆತನದಲ್ಲೇ ಹುಟ್ಟಿ ಬೆಳೆದವರು. ಒಳ್ಳೆಯ ಶ್ರೀಮಂತ ಮನೆತನ. ತಾತ ಮುತ್ತಾತ ಹಣಕಾಸನ್ನ ಜೋರಾಗಿ ಮಾಡಿಟ್ಟಿದ್ರು. ಇನ್ನು ಧರ್ಮ ಅವರ ತಂದೆ keerthi raj ವಿಷಯಕ್ಕೆ ಬರೋದಾದ್ರೆ, ಇವರ ತಂದೆ ಭೀಮಯ್ಯ ಹೈಕೋರ್ಟ್ ಜಡ್ಜ್ ಆಗಿದ್ರಿಂದ ತಮ್ಮ ಮಗನನ್ನು ತಮ್ಮ ವೃತ್ತಿಯಲ್ಲೇ ಪಳಗಿಸಬೇಕು ಅಂದ್ಕೊಂಡಿದ್ರು. ಕಾರಣಕ್ಕೆ keerthi raj ಅವರನ್ನು B A L L B ಓದಿಸಿದ್ರು. ಆರಂಭದಲ್ಲಿ ವಕೀಲ ವೃತ್ತಿ ಶುರು ಮಾಡಿದ್ರು. ಆದ್ರೆ ಕೀರ್ತಿರಾಜ್ಗೆ ಸಿನಿಮಾ ಲೋಕದ ಹುಚ್ಚು. ನಾನು ನಟ ಆಗಬೇಕು, ಆಗಿ ಮಾಡೋದೇನಿದೆ, ನನ್ನಂತೆ ನ್ಯಾಯಾಲಯದಲ್ಲಿ ದೊಡ್ಡ ಹೆಸರು ಮಾಡುವಂತ ಎಚ್ಚರಿಕೆ ಕೊಟ್ಟಿದ್ರು. ಆದ್ರೆ keerthi raj ಅವರಿಗೆ ಬಣ್ಣದ ಲೋಕ ಸಿಕ್ಕಾಪಟ್ಟೆ ಕಾಡುತ್ತೆ. ಕೊನೆಗೆ ಕಾಡಿಬೇಡಿ ಬಣ್ಣದ ಲೋಕಕ್ಕೆ ಕಾಲಿಡ್ತಾರೆ. ಆತ್ಮೀಯರೇ, ನಟ keerthi raj ಅವರು ಹೀರೋ ಆಗಬೇಕು ಅಂತ ಸಿನಿಮಾ ರಂಗಕ್ಕೆ ಕಾಲಿಡ್ತಾರೆ. ಆದ್ರೆ ಆಗಿದ್ದು ಮಾತ್ರ ವಿಲನ್. ಹೀರೋ ಆಗಿ ಒಂದೆರಡು ಸಿನಿಮಾದಲ್ಲಿ ಕಾಣಿಸಿಕೊಂಡ್ರೂ ಸಕ್ಸಸ್ ಸಿಗಲೇ ಇಲ್ಲ.
ಹೀರೋ ಆಗಿ ಮೆರೆದಾಡಿದ್ದಕ್ಕಿಂತ ವಿಲನ್ ಆಗಿ ಹೆಸರು ಮಾಡಿದ್ದೇ ಹೆಚ್ಚು. ಕೀರ್ತಿರಾಜ್ರನ್ನ ವಿಲನ್ ಆಗಿ ನೋಡೋದಿಕ್ಕೆ ಅಷ್ಟೇ ಇಷ್ಟಪಡ್ತಾ ಇದ್ರು. ಹೀಗಾಗಿ ಅನಿವಾರ್ಯವಾಗಿ ವಿಲನ್ ಆಗಿಯೇ ಉಳಿದ್ರು. ಇನ್ನು ಕೀರ್ತಿರಾಜ್ ಅವರಿಗೆ ಇಬ್ರು ಮಕ್ಕಳು. ಮೊದಲನೆಯವರು ಹೆಣ್ಮಗಳು, ಆಮೇಲೆ ಹುಟ್ಟಿದವರೇ ಧರ್ಮ. ಮಗಳ ಹೆಸರು ಸತ್ಯ, ಮಗನ ಹೆಸರು ಧರ್ಮ. ಸತ್ಯ ಧರ್ಮ ಅಂತ ಹೆಸರು ಇಡೋದಕ್ಕೂ ಕಾರಣ ಇದೆ. ಕೀರ್ತಿರಾಜ್ ಅವರ ತಂದೆ ಜಡ್ಜ್ ಆಗಿದ್ದ ಕಾರಣ ತುಂಬಾನೇ ನ್ಯಾಯ ನೀತಿ ಅಂತ ಬದುಕಿದ್ರು. ನಮ್ಮಂತೆ ನನ್ನ ಮಗನೂ ಆಗಬೇಕು ಅಂತ ಕನಸು ಕಂಡಿದ್ರು. ಆದ್ರೆ ಕೀರ್ತಿರಾಜ್ ಬೇರೆ ಬದುಕನ್ನ ಆಯ್ಕೆ ಮಾಡ್ಕೊಂಡ್ರು. ಹೀಗಾಗಿ ತಮ್ಮಿಬ್ರು ಮಕ್ಕಳಿಗೆ ಸತ್ಯ ಧರ್ಮ ಅಂತ ಹೆಸರಿಟ್ರು. ಸತ್ಯ ಅವರ ಬಗ್ಗೆ ಅಷ್ಟಾಗಿ ಮಾಹಿತಿ ಇಲ್ಲ, ಆದ್ರೆ ಧರ್ಮ ಮಾತ್ರ ಧರ್ಮದ ಹಾದಿಯಲ್ಲೇ ನಡೆದ್ರು ಬಿಡಿ. ಬಿಗ್ ಬಾಸ್ ಮನೆಯಲ್ಲಿದ್ದಷ್ಟು ದಿನವೂ ಧರ್ಮದ ಹಾದಿಯನ್ನ ಬಿಡಲಿಲ್ಲ. ಆತ್ಮೀಯರೇ, ಕೀರ್ತಿರಾಜ್ಗೆ ದೊಡ್ಡದೊಂದು ಕನಸಿದೆ. ನನ್ನ ಮಗ ದೊಡ್ಡ ಹೀರೋ ಆಗಬೇಕು, ಕೀರ್ತಿರಾಜ್ ಮಗ ಧರ್ಮ ಅಂತ ಕರೆಯೋದ್ ನಿಲ್ಲಬೇಕು, ಧರ್ಮನ ತಂದೆ ಕೀರ್ತಿರಾಜ್ ಅಂತ ಕರಿಬೇಕು ಅಂತ ಕನಸು ಕಾಣ್ತಿದ್ದಾರೆ. ಆದ್ರೆ ಅದ್ಯಾಕೋ ಲಕ್ ಧರ್ಮನ ಪಾಲಿಗೆ ಕೈ ಹಿಡಿಲೇ ಇಲ್ಲ. ಐದಾರು ಸಿನಿಮಾ ಮಾಡಿದ್ರು ಯಾವ ಸಿನಿಮಾ ಕೂಡ ಸಕ್ಸಸ್ ಕಾಣಲಿಲ್ಲ. ದರ್ಶನ್ ಜೊತೆಗೆ ನವಗ್ರಹ ಮಾಡಿದಾಗ ಒಂದೊಳ್ಳೆ ಹೆಸರು ಬಂದಿದ್ದು ಬಿಟ್ರೆ ಮತ್ತೆಲ್ಲೂ ಸದ್ದು ಮಾಡ್ಲೇ ಇಲ್ಲ. ಈಗ ಬಿಗ್ ಬಾಸ್ ಮುಗಿತಾ ಇದ್ದಂತೆ ಮತ್ತೆ ಅವಕಾಶ ಸಿಕ್ಕಿದೆ. ಒಂದೆರಡು ಒಳ್ಳೆ ಕಥೆಯನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಧರ್ಮ ಅವರ ಮುಂದಿನ ಜರ್ನಿ ತುಂಬಾ ಚೆನ್ನಾಗಿರ್ಲಿ, ಸಿನಿಮಾ ರಂಗದಲ್ಲಿ ಒಳ್ಳೆ ಸಕ್ಸಸ್ ಸಿಗಲಿ, ಆದಷ್ಟು ಬೇಗ ಒಳ್ಳೆ ಹುಡುಗಿ ಜೊತೆ ಮದುವೆ ಆಗ್ಲಿ. ಆತ್ಮೀಯರೇ, ಧರ್ಮ ಬಗ್ಗೆ ನಿಮಗೇನ್ ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.